ಸರ್, ನಮ್ದು ಪ್ರಮುಖವಾಗಿ ಇಪ್ಪತ್ತೆಂಟು ಬೇಡಿಕೆಗಳನ್ನ ಇಟ್ಕೊಂಡು ನಾವು ಕಳೆದ ನಾಲ್ಕು ವರ್ಷದಿಂದ ಹೋರಾಟ ಮಾಡಿದ್ದೇವೆ. ಹಲವಾರು ಬೇಡಿಕೆಗಳನ್ನ ಸರ್ಕಾರ ಈಡೇರಿಸಿದೆ. ಆದ್ರೂ ಇನ್ನ ಕೆಲವು ಬೇಡಿಕೆಗಳು ಕೊನೆಯ ಹಂತದಲ್ಲಿದ್ದಾವೆ. ಕೆಲವು ನಾವು ಕಾನೂನಿಗೆ ಸಂಬಂಧಪಟ್ಟಂತ, ಸುತ್ತೋಲೆಗಳಿಗೆ, ನಿಯಮಗಳಿಗೆ ಸಂಬಂಧಪಟ್ಟಂತ ಪ್ರಮುಖ ಬೇಡಿಕೆಗಳನ್ನ ಸ್ಥಳೀಯ ಸರ್ಕಾರಗಳಾಗಿ ಕಾರ್ಯನಿರ್ವಹಿಸಬೇಕಾದ್ ಮಾಡಿದ್ವಿ, ಅದು ಈಡೇರಿಸಿದ್ದಾರೆ. ಆದ್ರೆ ಕಳೆದ ಈ ಸಾಲಿನ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹದಿನೈದನೇ ಹಣಕಾಸು ಆಯೋಗದ ಅನುದಾನ ಕೇಂದ್ರ ಸರ್ಕಾರದಿಂದ ಇವ್ರು ಏನ್ ತರಿಸ್ಕೊಂಡು ಕೊಡ್ಬೇಕಾಗಿತ್ತು, ಈ ವರ್ಷ ಮುಗಿಯಕ್ ಬಂದು ಏಪ್ರಿಲ್ ಒಂದರಿಂದ ಹದಿನಾರನೇ ಹಣಕಾಸು ಆಯೋಗದ ಅನುದಾನ ಪ್ರಾರಂಭ ಆಗ್ತದೆ. ಇಲ್ಲಿನ ತನಕ ಅದನ್ನ ತರಿಸ್ಕೊಡಕ್ ಪ್ರಯತ್ನ ಮಾಡಿಲ್ಲ. ನಾವು ಕಳೆದ ಮೂರು ತಿಂಗಳಿಂದ ಸರ್ಕಾರದ ಮೇಲೆ ಒತ್ತಡ ಹಾಕ್ತಾನೆ ಇದೀವಿ. ಇವತ್ತು ನಾಳೆ ಪತ್ರ ಬರೆದಿದ್ದೀವಿ, ಮೇಲ್ ಕಳಿಸಿದೀವಿ ಅಂತ ಹೇಳಿ ಕಾಲ ಕಳೀತಿದ್ದಾರೆ. ನಮ್ಗೆ ಜನವರಿ ಎಂಡ್ಗೆ ನಮ್ಮ ಎಲ್ಲ ಸದಸ್ಯರ ಅವಧಿ ಮುಗಿದು ಹೋಗ್ತದೆ. ನಾವು ಅನೇಕ ಕಾಮಗಾರಿಗಳನ್ನ ಕೆಲವರು ಮಾಡಿಬಿಟ್ಟಿದ್ದಾರೆ. ಯಾಕಂದ್ರೆ ಆಕ್ಷನ್ ಪ್ಲಾನ್ ಈ ಗ್ರಾಮ ಸ್ವರಾಜ್ ಮೂಲಕ ಮಾಡಿ ಮಾಡಿರ್ತೇವೆ. ಅನೇಕ ಅಭಿವೃದ್ಧಿ ಕಾರ್ಯ ಕಾಮಗಾರಿಗಳು ನಿಂತು ಹೋಗ್ತವೆ. ಈಗಾಗಲೇ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಚುನಾವಣೆ ನಡೆದಲೆ ಸುಮಾರು ಮೂರು ಸಾವಿರ ಕೋಟಿಗೂ ಎಷ್ಟು ಹದಿನೈದನೇ ಹಣಕಾಸು ಆಯೋಗದ ಅನುದಾನ ಈ ರಾಜ್ಯಕ್ಕೆ ಅನ್ಯಾಯ ಆಗಿದೆ. ಅದು ಅನುದಾನ ಅಲ್ಲ, ಅದು ತೆರಿಗೆಯ ಪಾಲು. ಕೇಂದ್ರ ಸರ್ಕಾರ ಏನ್ ತೆರಿಗೆ ಸಂಗ್ರಹ ಮಾಡುತ್ತೆ, ನಮ್ಮೂರಿನ ಪ್ರತಿ ಪ್ರಜೆಗೆ ತಲುಪಿಸ್ಬೇಕಾದ ಪಾಲು, ಆ ಪಾಲಿಗೆ ಅನ್ಯಾಯ ಆಗಿದೆ. ದಯಮಾಡಿ ಅದನ್ನ ನೀವು ಸರ್ಕಾರದಲ್ಲಿ ಒತ್ತಡ ಮಾಡಿ ಕೊಡಿಸ್ಬೇಕು. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಏನ್ ಕಳೆದ ಜನವರಿಯಿಂದ ಆದಂತಹ ಕಾಮಗಾರಿಗಳಿರ್ಲಿ, ಅದ್ರ ಹಿಂದೆ ಆದಂತಹ ಕಾಮಗಾರಿಗಳಿರ್ಲಿ, ಆ ಕಾಮಗಾರಿಗಳಿಗೆ ಏನು ಸಾಮಗ್ರಿ ವೆಚ್ಚ ಬಿಡುಗಡೆ ಆಗ್ಬೇಕಾಗಿತ್ತು. ಒಂದು ವರ್ಷ ಕಳೆದ್ರು ಇಲ್ಲಿಗೆ ಮುಂದಿನ ಜನವರಿಗೆ ಒಂದು ವರ್ಷ ಆಗ್ತದೆ, ಇಲ್ಲಿನ ತನಕ ಬಿಡುಗಡೆ ಆಗಿಲ್ಲ. ಹಾಗಾಗಿ ಅದನ್ನ ಸಾಮಗ್ರಿಯನ್ನ ಸಪ್ಲೈ ಮಾಡಿದಂತ ವೆಂಡರ್ಸ್ ಏನಿದ್ದಾರೆ ಅವ್ರು ಇವತ್ತು ಪಂಚಾಯತಿ ಅಧ್ಯಕ್ಷಗಳ ಮೇಲೆ, ಪಿಡಿಒಗಳ ಮೇಲೆ ಒತ್ತಡ ಹಾಕ್ತಾರೆ, ಸದಸ್ಯರುಗಳ ಮೇಲೆ ಒತ್ತಡ ಹಾಕ್ತಿದ್ದಾರೆ. ಹಾಗಾಗಿ ಸದಸ್ಯರು ಕದ್ದು ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಧ್ಯಕ್ಷಗಳು ದಯಮಾಡಿ ಅದ್ರ ಬಿಡುಗಡೆಗೆ ತಾವು ಒತ್ತಾಯ ಮಾಡಬೇಕು ಅಂತ ಕೇಳ್ಕೊಳ್ತೇವೆ. ಅದಲ್ಲದೆ ನಮ್ದು ಒಂದ್ ನಾಲ್ಕೈದು ಇತರ ಬೇಡಿಕೆಗಳು ಪ್ರಮುಖವಾಗಿದೆ. ಒಂದು, ಗ್ರಂಥಾಲಯಗಳನ್ನ ಇವ್ರು ಪ್ರಾರಂಭ ಮಾಡುದು. ಆದ್ರೆ ಗ್ರಂಥಾಲಯ ನೌಕರರಿಗೆ ಸಂಬಳ ಕೊಡೋದಕ್ಕೆ ವ್ಯವಸ್ಥೆ ಮಾಡ್ಲೇ ಇಲ್ಲ. ಅವ್ರಿಗೆ ರಾಜ್ಯ ಸರ್ಕಾರ ಹಣಕಾಸು ಹಣಕಾಸು ಇಲಾಖೆ ಕೇವಲ ಹನ್ನೆರಡು ಸಾವಿರ ರೂಪಾಯಿ ಮಾತ್ರ ಕೊಡ್ಲಿಕ್ಕೆ ಸಾಧ್ಯ, ಅದರಲ್ಲೂ ನೀವು ಸೆಸ್ ಅಮೌಂಟ್ ನ ನಮ್ಮ ಅಕೌಂಟ್ ಕಟ್ಟಿದ್ರಿ ಅಂತ ಹೇಳಿ ಇವ್ರು ಅದನ್ನು ಮೀರಿ ಅದನ್ನ ಗ್ರಂಥಾಲಯ ಕಾಯ್ದೆಗೆ ತಿದ್ದುಪಡಿ ತರದಲೆ ಇವ್ರಿಗೆ ಪೂರಾ ಕನಿಷ್ಠ ವೇತನ ಕೊಡ್ತೀವಿ ಇವರೇ ಘೋಷಣೆ ಮಾಡ್ಬಿಟ್ರು ಒಬ್ರು ಅಧಿಕಾರಿ. ಅದು ಮಾನ್ಯ ಮಂತ್ರಿಗಳ ಗಮನಕ್ಕೂ ಬಂದಿಲ್ಲ ಅಂತ ಹೇಳಿ ನನಗೆ ತಿಳಿದು ಬಂದಿದೆ. ಅಧಿಕಾರಿನೇ ಘೋಷಣೆ ಮಾಡ್ಬಿಟ್ರು ಕನಿಷ್ಠ ಇವತ್ತು ಹತ್ತೊಂಬತ್ತು ಸಾವಿರ ಚಿಲ್ಲರೆ ಅವ್ರಿಗೆ ವೇತನ ಕೊಡ್ಬೇಕು. ಆದ್ರೆ ಆ ಹಣಕ್ಕೆ ದುಡ್ಡಿಲ್ಲ, ಹಣಕಾಸು ಇಲಾಖೆ ಹನ್ನೆರಡೇ ಕೊಡೋದು ಅಂತ ಹೇಳಿರೋದು. ಅದಕ್ಕೇನ್ ಮಾಡಿದ್ರು, ಸೆಸ್ ನ ಕಲೆಕ್ಟ್ ಮಾಡ್ತೀವಿ ನಾವು ನಮ್ಮ ಪ್ರಾಪರ್ಟಿ ಟ್ಯಾಕ್ಸ್ ಮೇಲೆ, ಅದನ್ನ ನಾವು ಗ್ರಂಥಾಲಯದ ಅಭಿವೃದ್ಧಿಗೆ ಬಳಸಬೇಕು. ಗ್ರಂಥಾಲಯ ಇಲಾಖೆ ಅಕೌಂಟಿಗೆ ಕಟ್ಟಿದ ಮೇಲೆ ಅವ್ರು ಅದಕ್ಕೆ ಪೇಪರ್ ಹಾಕ್ಸೋದು ಎಲ್ಲ ಮಾಡ್ತಾರೆ. ಇವ್ರೇನ್ ಮಾಡಿದ್ರು, ಕಾನೂನಿಗೆ ಕಾಯ್ದೆಗೆ ವಿರುದ್ಧವಾಗಿ ಇಲ್ಲ ಅದನ್ನ ನೀವು ಅವ್ರಿಗೆ ಸಂಬಳಕ್ಕೆ ಕೊಡಿ ಅಂತ ಹೇಳಿದ್ರು. ಆ ಸಂಬಳ ಕೊಟ್ರು ಆ ದುಡ್ಡು ನಾವು ಕೊಟ್ರು ಇವತ್ತು ಅವ್ರಿಗೆ ಸಾಕಾಗ್ತಿಲ್ಲ. ಮೂರನೇದು ಹೇಳಿದ್ರು, ನೀವು ಸ್ವಂತ ಆದಾಯನ ಅದರಲ್ಲೂ ಕೊಡಿ ಅಂತ, ಅದರಲ್ಲೂ ಸಾಕಾಗ್ತಿಲ್ಲ. ಹೀಗಾಗಿ ಗ್ರಂಥಾಲಯ ನೌಕರರು ಬೀದಿಗಿಳಿದಿದ್ದಾರೆ. ಅದ್ರ ಮೂಲಕ ನಮ್ಮ ಪಂಚಾಯತಿಗಳಿಗೆ ಒತ್ತಡ ಆಗ್ತಿದೆ. ನಾವೇನ್ ಜನಕ್ಕೆ ಅಭಿವೃದ್ಧಿ ಚಟುವಟಿಕೆ ಬಳಸಬೇಕಾದ ಹಣವನ್ನ ನಾವು ಗ್ರಂಥಾಲಯಕ್ಕೆ ಕೊಡಬೇಕಾಗಿದೆ. ಇನ್ನೊಂದು, ಕೂಸಿನ ಮನೆ ಪ್ರಾರಂಭ ಮಾಡಿದ್ರು ಸರ್ ಇವರು. ಆ ಕೂಸಿನ ಮನೆ N R E G act ನ section twenty eight twenty nine ಪ್ರಕಾರ ಯಾವುದೇ ಒಂದು ಸಮುದಾಯ ಕಾಮಗಾರಿ ನಡೆಯುವ ಸಂದರ್ಭದಲ್ಲಿ ಮೂರು ವರ್ಷದ ಮಕ್ಕಳನ್ನು ಹೊಂದಿರುವ ಐದು ಜನ ಹೆಣ್ಣು ಮಕ್ಕಳು ಆ ಕೆಲ್ಸಕ್ಕೆ ಬಂದ್ರೆ, ಅವತ್ತು ಕೂಲಿಗೆ ಬಂದ್ರೆ, ಆರನೇ ಹೆಣ್ಣು ಮಗಳಿಗೆ ಅವತ್ತಿನ ಕೂಲಿ ಕೊಡೋದ್ರ ಮೂಲಕ ಮಕ್ಕಳು ನೋಡ್ಕೊಳ್ಳೋ ವ್ಯವಸ್ಥೆ ಮಾಡಿ. ಇವ್ರು ಅದನ್ನ ಇನ್ಸ್ಟಿಟ್ಯೂಷನಲೈಸ್ ಮಾಡ್ಬಿಟ್ರು. ಪಂಚಾಯತಿ ಹೆಡ್ ಕ್ವಾರ್ಟರ್ ಅಲ್ಲಿ ಯಾವ್ದೋ ಒಂದು ಹಳೆ ರೂಮ್ ತಗೊಳ್ಳಿ, ಅಲ್ಲೊಂದು ಬೋರ್ಡ್ ಬರ್ಸಿ, ನಾಲ್ಕು ಚೇರು ಕುರ್ಚಿ ಹಾಕ್ಸಿ, ಊಟದ ಪಾತ್ರೆ ತಗೊಂಬನ್ನಿ, ಒಂದ್ ಕೂಸಿನ ಮನೆ ಅಂತ ಮಾಡಿ. ಹೆಣ್ಮಕ್ಳು ಮಕ್ಳು ನೋಡ್ಕೊಳಕ್ಕೆ ನೀವು ಎನ್ ಆರ್ ಇ ಕೂಲಿ ಕೊಡ್ತೀವಿ ಅಂತ ಮಾಡಿದ್ರು. ನಾವು ಅವತ್ತು ವಿರೋಧ ಮಾಡಿದ್ವಿ, ನೀವು ಕಾಯ್ದೆ ವಿರುದ್ಧವಾಗಿ ಮಾಡ್ತಿದ್ದೀರಿ, ಇದು ಇನ್ಸ್ಟಿಟ್ಯೂಷನಲೈಸ್ ಮಾಡಿದ್ರೆ ಕೊಡಕ್ ಬರೋದಿಲ್ಲ. ಇಲ್ಲ ನಾವೇನೋ ಮಾಡ್ತೀವಿ ನಮಗೆ ಗೊತ್ತಿದೆ ಅಂತ ಹಠಕ್ಕೂ ಬಿದ್ದು ಮಾಡಿದ್ರು. ಇವತ್ತು ಕೇಂದ್ರ ಸರ್ಕಾರ ಬಹಳ ಸ್ಪಷ್ಟವಾಗಿ ಹೇಳಿದೆ, ನೀವು ಕಾಯ್ದೆಗೆ ವಿರುದ್ಧವಾಗಿ ಕೂಸಿನ ಮನೆ ಮಾಡಿ ಒಂದು ಅದನ್ನು ಸಾಂಸ್ಥೀಕರಣ ಮಾಡಿದಿರಿ, ಅದರಿಂದ ನೀವು ಎನ್ ಆರ್ ಇ ಜೆ ಕೂಲಿ ಅಮೌಂಟ್ ಅನ್ನ ಬಳಸೋಂಗಿಲ್ಲ ಅಂತ. ಈಗ ಆ ಆ ಕಾರ್ಯಕರ್ತರು ಬೀದಿಗೆ ಬಂದಿದ್ದಾರೆ. ಈಗ ಇಲಾಖೆ ಅವರನ್ನು ಸಮಾಧಾನ ಪಡಿಸೋದಕ್ಕೆ ಗ್ರಾಮ ಪಂಚಾಯತಿ ಸ್ವಂತ ಅನುದಾನದಲ್ಲಿ ಕೊಡಿ ಅಂತ ಹೇಳಿ ಒತ್ತಾಯ ಮಾಡ್ತಿದ್ದಾರೆ. ಅದಾದ್ಮೇಲೆ ನಮ್ಮಲ್ಲಿ N R E G engineers ಇದ್ದಾರೆ. ನಮ್ಮಲ್ಲಿ ಮೂರ್ ಜನ ಇಂಜಿನಿಯರ್, ಎನ್ ಆರ್ ಇ ಜೆಗೊಬ್ಬ, ಕುಡಿಯೋ ನೀರ್ಗೊಬ್ಬ, ಬೇರೆ ಪಿ ಆರ್ ಡಿ ವರ್ಕ್ಗಳಿಗೊಬ್ಬ. ಅದ್ರ ಬದಲು ಮೂರ್ ಬದಲು ಒಬ್ಬನ್ನ ಒಂದ್ ಪಂಚಾಯತಿ ನೇಮಿಸ್ಬಿಟ್ರೆ ಪೂರ್ಣಾವಧಿಯಲ್ಲಿ ಇರ್ತಾನೆ, ಕೆಲಸಗಳಾಗ್ತವೆ. ಈಗ ನಾವು ಮೂರ್ ಜನ ಹುಡ್ಕೊಂಡು ಓಡಾಡ್ಬೇಕು, ಒಬ್ಬೊಬ್ಬಂಗ್ ಐದೈದ ಪಂಚಾಯತಿ, ಇದರಿಂದ ಬಹಳ ತೊಂದರೆ ಆಗ್ತಿದೆ. ಆ ಎನ್ ಆರ್ ಇ ಜೆ ಇಂಜಿನಿಯರ್ಸ್ಗಳಿಗೂ ಸೇವಾ ಭದ್ರತೆ ಇಲ್ಲ. ಹಂಗಾಗಿ ದಯಮಾಡಿ ಒಬ್ರನ್ನ ನೇಮಕ ಮಾಡೋ ವ್ಯವಸ್ಥೆ ಮಾಡ್ಬೇಕು. ಎಲ್ಲಕ್ಕಿಂತ ಬಹಳ ಒಂದು ತುಂಬಾ ಅನುಕೂಲ ನಮ್ಗೊಂದು ಆಗ್ತಿತ್ತು. ಏನಾಗ್ತಿತ್ತು ಅಂತಂದ್ರೆ, ನಮ್ಮಲ್ಲಿ ಟಿ ಟಿ ಸಿಗಳು ಅಂತ, ಡಿಸೆಂಟ್ರಲೈಸ್ ಟ್ರೈನಿಂಗ್ ಕೋಆರ್ಡಿನೇಟರ್ಸ್ ಅಂತ, ನಮ್ಮ ಸಾಮರ್ಥ್ಯ ಸೌಧಗಳು ಅಂತ ನಮಗೆ ತರಬೇತಿ ಮಾಡೋ ಕೇಂದ್ರಗಳಿದಾವೆ. ಅಲ್ಲಿ ಒಬ್ರು ನೇಮಕ ಮಾಡಿದ್ರು ಎಸ್ ಆರ್ ಡಿ ಇಂದ. ಅವ್ರು ನಮ್ಗೆ ಏನಾದ್ರು ಸಮಸ್ಯೆಗಳು ಬಂದಾಗ, ಆಡಳಿತದಲ್ಲಿ ಕಾನೂನಿನ ಅನುಮಾನಗಳು ಬಂದಾಗ, ಸುತ್ತೋಲೆಗಳ ಅನುಮಾನ, ಅವ್ರನ್ನ ಭೇಟಿ ಮಾಡ್ತಿದ್ವಿ, ಅವರಿಂದ ಮಾರ್ಗದರ್ಶನ ಪಡಿತಿದ್ವಿ. ಅವ್ರನ್ನ ಕೆಲಸದಿಂದ ತೆಗೆದ್ಬಿಟ್ರು, ನಿಮ್ಗೆ ಆರ್ ದಿನ ಮಾಡೋಂಗ್ ಮಾಡ್ತೀವಿ, ಇಲ್ಲಿನ ತನಕ ಮಾಡಿಲ್ಲ. ಹಾಗಾಗಿ ನಾವು ಸುಗಮವಾಗಿ ಆಡಳಿತ ಮಾಡಕ್ಕಿದ್ದಂತ ಹ್ಯಾಂಡ್ ಹೋಲ್ಡಿಂಗ್ ಫೆಸಿಲಿಟೀಸ್ ಏನಿತ್ತು ಅದು ಇಲ್ದಂಗಾಗಿದೆ. ಈಗ ಅನೇಕ ಸಮಸ್ಯೆಗಳನ್ನ ಸೃಷ್ಟಿ ಮಾಡೋದ್ರ ಮೂಲಕ ಪಂಚಾಯಿತಿಗಳು ಸ್ವತಂತ್ರ ಸರ್ಕಾರಗಳಾಗಲ್ಲ, ಬರೋ ಅನುದಾನ ಎಲ್ಲ ಸ್ವಂತ ಆದಾಯವನ್ನು ಇವ್ರು ಹೇಳಿದ ಯಾರ್ಯಾರಿಗೋ ಸಂಬಳದ ರೂಪದಲ್ಲಿ ಇನ್ನೊಂದು ರೂಪದಲ್ಲಿ ಕೊಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿ ಸ್ವಂತ ಆದಾಯದ ಕೊಕ್ಕೆ ಆಗಿದೆ. ಜೊತೆಗೆ ನಮ್ಮಲ್ಲಿ ಅಷ್ಟು ಆದಾಯ ಇಲ್ಲದ ಇರುವ ಪಂಚಾಯತಿಗಳು ತೊಂಬತ್ತು ಪರ್ಸೆಂಟ್ ಇಲ್ಲ ಸರ್. ಆದ್ರೆ ಆ ಪಂಚಾಯತಿಗಳು ಇವತ್ತು ಜನರ ಕೆಲಸನೂ ಮಾಡಕ್ಕಾಗ್ತಿಲ್ಲ, ಹದಿನೈದನೇ ಹಣಕಾಸಿನ ಅನುದಾನವೂ ಬಂದಿಲ್ಲ, ರಾಜ್ಯ ಸರ್ಕಾರ ಅನುದಾನ ಸಂಬಳ ಮತ್ತು ಎಲೆಕ್ಟ್ರಿಸಿಟಿ ಬಿಲ್ಗೆ ಹೋಗ್ತದೆ. ಹೀಗಾಗಿ ಪಂಚಾಯತಿ ಸದಸ್ಯರುಗಳು, ಅಧ್ಯಕ್ಷರುಗಳು ಒಂದು ಸ್ಥಳೀಯ ಸರ್ಕಾರವಾಗಿ ಬೆಳಗ್ಗೆ ಎದ್ದು ಜನರಿಗೆ ಸಿಗೋರು ನಾವು. ಏ ಎಡು ಬಿದ್ರೆ ಒಬ್ಬ ಒಬ್ಬ ಪ್ರಜೆ ನಮ್ಮನೆ ಮುಂದೆ ಬೀಳ್ತಾನೆ, ಇಲ್ಲ ನಾವ್ ಎಡು ಬಿದ್ರೆ ಅವನ ಮನೆ ಮುಂದೆ ಬೀಳ್ತೀವಿ. ಹಂಗಾಗಿ ನಮ್ಮನ್ನ ಪ್ರಶ್ನೆ ಮಾಡ್ತಾರೆ. ಹಂಗಾಗಿ ತುಂಬಾ ಕಷ್ಟ ಆಗಿದೆ ನಮ್ಮ ಇದು. ಮುಂದಿನ ಚುನಾವಣೆಗಳಿಗೆ ಹೋಗ್ಬೇಕಾಗಿದೆ. ದಯಮಾಡಿ ನೀವು ಸರ್ಕಾರದ ಮೇಲೆ ನಮ್ಮ ಪ್ರತಿನಿಧಿಯಾಗಿ ದೊಡ್ಡ ಧ್ವನಿಯನ್ನ ವಿಧಾನಸಭೆಯಲ್ಲಿ ಮಾಡೋದ್ರ ಮೂಲಕ ನಮ್ಮ ಹಣದ ಬಿಡುಗಡೆಯನ್ನ, ಈ ಗೊಂದಲಗಳನ್ನ ಪರಿಹಾರ ಮಾಡಿಸ್ಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಂಡು ಈ ಮನವಿ ಪತ್ರವನ್ನ ತಮಗೆ ಸಲ್ಲಿಸ್ತಾ ಇದ್ದೀನಿ.